ನಮಸ್ಕಾರ ಸ್ನೇಹಿತರೆ, ನಾನು ನಿನಗಾಗಿ ವಿರೂ. ನನ್ನ ಹತ್ರ ಇರುವಂಥ ಈ T V S Star City Plus ಗಾಡಿಯ ಹ್ಯಾಂಡಲ್ ಲಾಕ್ ಕಟ್ಟಾಗಿದೆ ಸ್ನೇಹಿತರೆ, ಸೈಡ್ ಲಾಕ್ ಆಗ್ತಾ ಇಲ್ಲ. ಆ ಕಾರಣದಿಂದ ಇದು ವೆಲ್ಡಿಂಗೇ ಕಟ್ಟಾಗಿರೋದ್ರಿಂದ ನಾನು ಅದನ್ನು ರಿಪೇರಿ ಮಾಡುವಂಥ ಪ್ರಯತ್ನ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಅದನ್ನು ಬೋಲ್ಟು ನಟ್ಟು ಹಾಕಿ ತ್ಯಾಪೆ ಹಾಕೋ ಕೆಲಸ ಮಾಡ್ತಾಯಿದ್ದೀನಿ. ಸಿಪಾಯಿ ಚಿತ್ರದ ಕೊಕ್ಕೋ ಕೋಳಿಯೇ ಹಾಡು ತುಂಬ ಜನಕ್ಕೆ ಇಷ್ಟವಾದಂಥ ಗೀತೆ. ಈ ಒಂದು ವಿಡಿಯೋದಲ್ಲಿ ಆ ಒಂದು ಗೀತೆಯನ್ನು ಹಾಡಿದ್ದೀನಿ ಸ್ನೇಹಿತರೆ. ನಾನು ಹಾಡು ಬರೆಯೋನು, ಹಾಡು ಹಾಡೋನಲ್ಲ, ನನಗೆಷ್ಟು ಬರುತ್ತೋ ಹಾಡೋದಕ್ಕೆ ಅಷ್ಟು ಹಾಡಿದ್ದೀನಿ. ವಿಡಿಯೋ ನೋಡ್ತಾ ನೋಡ್ತಾ ಆ ಒಂದು ಸುಂದರವಾದ ಗೀತೆಯನ್ನು ಕೇಳಿ ಹೊಸ ಕಲಾವಿದರಿಗೆ ಆಶೀರ್ವಾದ ಮಾಡಿ.
ಕೊಕ್ಕೋ ಕೋಳಿಯೇ ಕಳ್ಳ ಕೋಳಿಯೇ, ಕೊಕ್ಕೋ ಕೋಳಿಯೇ ಘಾಟಿ ಕೋಳಿಯೇ, ಕೊಬ್ಬು ಮಾಡ್ತೀಯ ಕೊಕ್ಕೋ ಆಡ್ತೀಯ, ನಾನೆಂದು ನಿನ್ನ ಬಿಡನೆ. ಚಂದುಳ್ಳಿ ಚೆಲುವೆಯ ಅಂದಾನ ನೋಡಿದೆ, ಕೆನ್ನೆಯಲ್ಲಿ ಗಾಯನ ಮಾಡಿದೆ. ಊರಲ್ಲಿ ಯಾರೂನು ಕಣ್ಣೆತ್ತಿ ನೋಡದ ಹೂವನ್ನ ಹಗಲಲ್ಲೇ ಮುಟ್ಟಿದೆ. ಲೇ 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 ನಿಲ್ಲೇ ಲೇ, ನೋಡೋದು ಅಹಸಾಕೆಲೆ, ನಿನಗೀಗ ಸವಾಲೆ, ಅರಿತೀನಿ ಮಸಾಲೆ.
ಇದು ಏನಕ್ಕೆ ಮಾಡಿದೆ, ಈಗ ಹಿಂಗೆ ತಿರುಗಿಸ್ಕೋಬೋದು, ಟೈಟ್ ಮಾಡ್ಕೋಬೋದು.
ಕೊಕ್ಕ ಕೋಳಿಯೇ ಕಳ್ಳ ಕೋಳಿಯೇ, ಕೊಕ್ಕ ಕೋಳಿಯೇ ಘಾಟಿ ಕೋಳಿಯೇ, ಕೊಬ್ಬು ಮಾಡ್ತೀಯ ಕೊಕ್ಕೋ ಆಡ್ತೀಯ, ನಾನೆಂದು ನಿನ್ನ ಬಿಡನೆ. ಕಾಲಿಂದ ತಿನ್ನಲ್ಲ ಕೈಯಿಂದ ತಿನ್ನಲ್ಲ, ಮುದ್ದಾಡಿ ಮೂತಿನ ತಿನ್ನಲ್ಲ. ಲಾ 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 ಲಾರಿಲ, ಹಾಯಾಗಿ ನಾನೀಗ ತೆಗಲ. ಪ್ರೀತಿಗೆ ಪ್ರಣಾಮ ನಾನಿದರ ಗುಲಾಮ, ಒಲಿದಾಗ ಮಿಠಾಯಿ ಸಿಡಿದಾಗ ಸಿಪಾಯಿ. ಕೊಕ್ಕೋ ಕೋಳಿಯೇ ಕೇಳೆ ಕೋಳಿಯೇ, ಕೊಕ್ಕೋ ಕೋಳಿಯೇ ಕೇಳೆ ಕೋಳಿಯೇ, ಮುದ್ದು ಕೋಳಿಯೇ ಪ್ರಾಣ ಕೋಳಿಯೇ, ನಾನೆಂದು ನಿನ್ನ ಬಿಡನೆ. ಕೊಕ್ಕೋ ಕೋಳಿಯೇ ಪ್ರಿಯ ಕೋಳಿಯೇ, ಕೊಕ್ಕೋ ಕೋಳಿಯೇ ಪ್ರೇಮ ಕೋಳಿಯೇ, ಮುದ್ದು ಕೋಳಿಯೇ ಪ್ರಾಣ ಕೋಳಿಯೇ, ನಾನೆಂದು ನಿನ್ನ ಬಿಡನೆ.